ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ವರೂಪಿ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಜಗಕಲ್ಯಾಣ ಸಲುವಾಗಿ
ಕೈ ಆಡಿಸ್ಬೇಡ, ಕೈತಿ.
ಕೊಲ್ಲಿಪಕ್ಕಿಯ ಸೋಮನಾಥ ಲಿಂಗದಲ್ಲಿ ಜನ್ಮ ತಾರಿ ಬಂದಿರತಕ್ಕಂಥ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಭಕ್ತೃಗತಿಗೆ ಅನಂತ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ, ಭೂಮಂಡಲದ ಮೇಲೆ ಮೀರಿರ್ತಕ್ಕಂಥ ದೈತ್ಯರ ಸಂಹಾರಕ್ಕಾಗಿ ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರ ಪುತ್ರನಾಗಿ ಜನಿಸಿ ಬಂದು ಜಗವನ್ನ ಪಾವನಗೊಳಿಸಿರತಕ್ಕಂಥ ಎನ್ನ ಆರಾಧ್ಯ ಗುರು ಲಿಂಗಬೀರೇಶ್ವರರ ಪರಮ ಪಾವನ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮಾನವರಲ್ಲಿ ಮಣಿಗೇನಿಯಾಗಿ, ಶಿವನಲ್ಲಿ ಶಿವಗೇನಿಯಾಗಿ ಜಗವನ್ನ ತನ್ನತ್ತ ಕಾಣುವ ಹಂಗ ಮಾಡಿ ಜಗತ್ತಿಗೆ ಪರಮಾತ್ಮನ ದರ್ಶನವನ್ನು ಕೊಡೋದಕ್ಕೆ ಕಾರಣನಾಗಿರತಕ್ಕಂಥ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಭಾಗದ ಭಕ್ತರ ಆರಾಧ್ಯ ದೈವನಾಗಿ ಬಂದಿರತಕ್ಕಂಥ ಭಕ್ತರ ಬಂಧನಳಿಸುವಂಥ ಮಹಾನ್ ಚೇತನ ಮೈಲಾರ ಮಲ್ಲಣ್ಣನ ಪಾದ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಇದೊಂದು ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಎನ್ನ ತಂದೆಯವರಾಗಿರತಕ್ಕಂಥ ಶ್ರೀ ಜಕ್ಕಣ್ಣ ಮಾರಾಯರು ಸನ್ನಿಧಾನಕ್ಕೂ ಕೂಡ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಎನ್ನ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೂ ಹಾಗೂ ಹಿರಿಯರಿಗೂ ನಾಯಕರಿಗೂ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರಿಗೂ ಹಾಗೂ ಎಲ್ಲ ಸಂಘಟನಾ ಪ್ರಮುಖರಿಗೆ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು. ಬಹಳ ವಿಶೇಷವಾಗಿ ಕಡಿಮೆ ಸಮಯದೊಳಗೆ ಅತ್ಯಂತ ಅಚ್ಚುಕಟ್ಟಾಗಿ ಸೇರಿರ್ತಕ್ಕಂಥ ಜನವನ್ನು ನೋಡಿದ್ರೆ ನನಗೆ ಖುಷಿ ಆಗ್ತದೆ. ನಾವು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ ಇಷ್ಟೊಂದು ನೀಟಾಗಿ, ಇಷ್ಟೊಂದು ಸರಳ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಗ್ತದಂತ ನಿರೀಕ್ಷೆ ಇಟ್ಟಿರಲಿಲ್ಲ. ಆ ಪರಮಾತ್ಮ ಮಾಳಿಂಗರಾಯನ ಆಶೀರ್ವಾದದಿಂದ ಎಲ್ಲ ಕಾರ್ಯಗಳು ಕೂಡ ಸುಗಮವಾಗಿ ನಡೆಯಕತ್ತಾವು. ಕೆಲ ದಿವಸದ ಹಿಂದೆ ಕೆಲವೊಂದಿಷ್ಟು ಈ ಭಾಗದ ಮುಖಂಡರ ಜೊತೆ ನಾನು ಚರ್ಚೆ ಮಾಡಿದೆ. ಏನು ಚರ್ಚೆ ಮಾಡಿದೆ ಅಂದ್ರೆ, ಈ ಹುಲಜಂತಿಗೆ ನಡೆಯುವಂಥ ದೀಪಾವಳಿ ಅಮಾವಾಸ್ಯೆಗೆ ಆ ಪರಮಾತ್ಮನ ಮುಂಡಾಸ ದರ್ಶನಕ್ಕೆ ಬರುವುದ್ರೊಳಗ ಅತ್ಯಂತ ಹೆಚ್ಚು ಜನ ಎಲ್ಲಿಯವರು ಬರ್ತಾರಂದ್ರೆ ಇದ ಯಾದಗಿರಿ, ಶಾಪುರ, ಸುರಪುರ, ರಾಯಚೂರು ಜನ ಬರ್ತಾರೆ.
ಅತ್ಯಂತ ಪ್ರೀತಿಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಆ ಭಗವಂತ ಮಾಳಿಂಗರಾಯರನ್ನ ಪೂಜಿಸುವಂಥ ಜನ ಇರೋದು ಈ ಭಾಗದೊಳಗೆ. ಆದ್ರೆ ಆರ್ಥಿಕವಾಗಿಯೂ ಸಬಲರಿರ್ತಾರ, ರಾಜಕೀಯ ಒಳಗೂ ಒಂದಿಷ್ಟು ಅದಾರ. ಹಂಗ ಇದೆಲ್ಲದಕ್ಕಿಂತಲೂ ಹೆಚ್ಚಿಗೆ ಸಬಲರಾಗಬೇಕಾಗಿತ್ತಂದ್ರೆ ಮೊದಲು ನಮಗೆ ಶಿಕ್ಷಣ ಬೇಕು. ನಾವು ಶಿಕ್ಷಣದಿಂದ ಸಬಲವಾಗಿದ್ದೇವಂದ್ರೆ ಎಲ್ಲವನ್ನು ನಾವು ಮಾಡ್ಕೋಬಹುದು. ಆರ್ಥಿಕ ಇದ್ದೇವು, ಆರ್ಥಿಕನೂ ಮಾಡ್ಕೋಬಹುದು, ರಾಜಕೀಯನೂ ಮಾಡ್ಕೋಬಹುದು, ಧಾರ್ಮಿಕನೂ ಮಾಡ್ಕೋಬಹುದು. ಮೊದಲು ನಮಗೆ ಬೇಕಾಗಿದ್ದು ಶಿಕ್ಷಣ. ಈ ಭಾಗದೊಳಗೆ ಭಾಳಷ್ಟು ಜನ ನಮ್ಮ ಕುಲಬಾಂಧವರು ಭಾಳ ಆಸ್ತಿ ಐತಿ, ಮಗನಿಗೆ ಸಾಲಿಗೆ ಹಾಕಂಗಿಲ್ಲ. ರಗಡ ಕುರಿ ಅದಾವು, ಮಗನಿಗೆ ಸಾಲಿಗೆ ಹಾಕಂಗಿಲ್ಲ. ಏನು ಕಡಿಮೆ ಐತಿ ಬಿಡು ಸಾಲಿಗೆ ಕಲಿಯಾಕ ಅನ್ನುವಂಥ ಭಾವ ಈ ಭಾಗದೊಳಗೆ ಕೆಲವೊಂದಿಷ್ಟು ಊರುಗಳೊಳಗೆ ಅದಾವು. ಅದೆಲ್ಲ ಹೋಗಲಾಡಿಸಬೇಕಾಗ್ಯದ ಇವತ್ತು. ಯಾಕಂದ್ರೆ ಇವತ್ತಿನ 21ನೇ ಶತಮಾನದೊಳಗೆ ಶಿಕ್ಷಣ ಇಲ್ಲದೆ ನಾವು ಬದುಕದೇವು ಅಂದ್ರೆ ಸಮಾಜದೊಳಗೆ ತಲೆ ಎತ್ತಿ ಬದುಕುವಾಗ ಆಗೋದಿಲ್ಲ. ಇವತ್ತ ಎಲ್ಲರ ಜೀವನದೊಳಗೆ ಶಿಕ್ಷಣ ಅನ್ನುವಂಥದ್ದು ಅತ್ಯಂತ ಅವಶ್ಯಕತೆವಾಗಿರತಕ್ಕಂಥದ್ದು. ಶಿಕ್ಷಣ ಅವಶ್ಯಕತೆ ಯಾಕೆ ಆಗೈತಿ? ಎಲ್ಲ ಭಾಗದೊಳಗೆ ನೋಡಾಕತ್ತೀವಿ, ಶಿಕ್ಷಣ ಭಾಳ ಒಳ್ಳೇದೈತಿ, ನೀಟಾಗೈತಿ, ಎಲ್ಲರೂ ಕಲಿಯಾಕತ್ತಾರ, ಒಳ್ಳೊಳ್ಳೆ ಅಧಿಕಾರಿಗಳು ಕೂಡ ನಮ್ಮ ಕುಲ ಬಾಂಧವ್ರು ಆಗಾಕತ್ತಾರ, ಹೆಮ್ಮೆ ಪಡುವಂಗ ಅದ. ಆದ್ರೆ ಯಾದಗಿರಿ ಭಾಗದೊಳಗೆ ಯಾಕೆ ಕಡಿಮೆ ಆಗ್ಯದ ಅಂತ ವಿಚಾರ ಮಾಡಿದಾಗ ಕೆಲವೊಂದಿಷ್ಟು ಸಂಘಟನಾ ಪ್ರಮುಖರು, ಸಮಾಜದ ಹಿರಿಯರ ಜೊತೆ ನಾನು ಚರ್ಚೆ ಮಾಡಿಂದ ಈ ಭಾಗದೊಳಗೆ ಮಾಳಿಂಗರಾಯರ ಪರಂಪರೆ ಒಂದು ಮಠವನ್ನ ನಾವು ಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಅದಾಗ ಎಲ್ಲಾರು ಆಯ್ತ್ರಿ ಅಪ್ಪ ಅವ್ರ, ನಿಮ್ಮ ವಿಚಾರ ಇತ್ತಂದ್ರೆ ಮಾಡೋಣ ಅಂತ ಹೇಳಿದ್ರು. ನಷ್ಟಕ್ಕ ಸುಮ್ ಕುಂಡ್ರಲಿಲ್ಲ. ಮೊನ್ನೆ ಒಂದು ಸೈದಾಪುರಕ್ಕೆ ಕಾರ್ಯಕ್ರಮ ಬಂದಾಗ ಕೆಲವೊಂದಿಷ್ಟು ಜನ ಹೇಳಿದ್ರು, ಇಂಥಲ್ಲಿ ಜಾಗ ಐತ್ರಿ, ಅಂಥಲ್ಲಿ ಜಾಗ ಐತ್ರಿ ಅಂತೇಳಿ. ಆ ಜಾಗಾನು ನನ್ನ ಮನಸ್ಸೊಳಗೆ ಇಟ್ಟುಕೊಂಡು ಮುತ್ಯ ಮಾಳಿಂಗರಾಯನ ಹುಲಜಂತಿ ಸನ್ನಿಧಾನಕ್ಕೆ ಹೋಗಿ ಪೂಜೆ ಕಟ್ಟದಾಗ ಮುತ್ಯ ಮಾಳಿಂಗರಾಯ ತುಂಬಿದ ಬಲ ಕೊಟ್ಟ, ಈ ಭಾಗದೊಳಗೆ ಮಠ ಮಾಡಿ ಹೋಗಂತೇಳಿ. ಆ ವಿಚಾರವನ್ನಿಟ್ಟುಕೊಂಡು ನನ್ನ ಸಮಾಜದ ಜನ ಯಾವುದರೊಳಗೂ ಹಿಂದುಳಿಬಾರದು, ಯಾವುದರೊಳಗೂ ಹಿಂದುಳಿಬಾರದು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವುದರಲ್ಲೂ ಹಿಂದುಳಿಬಾರದು. ನಿರಂತರವಾಗಿ ಸಮಾಜದ ಸಂಪರ್ಕದ ಜೊತೆಗೆ ನಮ್ಮ ಸಮಾಜದವ್ರು ಇರಬೇಕನ್ನೋ ಉದ್ದೇಶಕ್ಕಾಗಿ ಈ ಭಾಗದೊಳಗ ಮಠದ ಅವಶ್ಯಕತೆ ಐತಿ ಅನ್ನೋದು ನನ್ನ ಹೊರತೀವಿ.
ಆದ್ರೆ ನಾವು ಅಷ್ಟೇ ಅರತೀವಿ, ಮುಖಂಡರಿಗೆ ಅಷ್ಟೇ ಕೇಳ್ದೀವಿ, ಹಂಗ ನಾವು ಮಾಡ್ಕೊಂತ ಹೊಂಟೇವಂದ್ರೆ ಸಮಾಜಕ್ಕೆ ತಿಳಿಯೋದಿಲ್ಲ. ಇವತ್ತು ಸಭೆ ಕರೆದಿರ್ತಕ್ಕಂಥ ಉದ್ದೇಶ, ಈ ಭಾಗದೊಳಗೆ ಮಠ ಮಾಡಬೇಕಂತೇಳಿ ನಾವು ಮನಸ್ಸು ಮಾಡೀವಿ. ಮಾಳಿಂಗರಾಯನು ಬೀರೇಶ್ವರನು ಅನುಕೂಲ ಕೊಟ್ಟಾರ, ಕಬಲು ಕೊಟ್ಟಾರ. ಆದ್ರೆ ನಿಮ್ಮ ವಿಚಾರ ಹೆಂಗೈತಿ, ಈ ಭಾಗದೊಳಗೆ ಮಠ ಮಾಡೋದು ಅವಶ್ಯಕತೆ ಐತೋ ಇಲ್ಲೋ ಅನ್ನೋಂಥದನ್ನ ನಿಮ್ಮೆಲ್ಲರ ಸನ್ನಿಧಾನದೊಳಗೆ ಚರ್ಚೆ ಮಾಡ್ಬೇಕಾಗೈತಿ. ಮಠ ಮಾಡಿದ್ರೆ ಹೆಂಗೆ ಮಾಡಬೇಕು, ಯಾವ ವಿಚಾರಕ್ಕಾಗಿ ಮಠ ಮಾಡಬೇಕು, ಮಠದಿಂತ್ರ ನಿಮಗೇನು ಅನುಕೂಲ ಆಗಬೇಕು, ನಿಮ್ಮಿಂದ ಮಠಕ್ಕೇನು ಅನುಕೂಲ ಆಗಬೇಕನ್ನಂಥ ಉದ್ದೇಶ ನಾವೆಲ್ಲರೂ ತಿಳ್ಕೊಬೇಕಾಗೈತಿ ಇವತ್ತು. ಹೌದಲ್ಲ? ಇವತ್ತ ಪರಮಾತ್ಮ ನಮಗೆಲ್ಲವನ್ನ ಕೊಟ್ಟಿದ್ದಾನ. ಗಾಳಿ, ಮಳಿ, ಭೂಮಿ ಎಲ್ಲ ಕೊಟ್ಟಿದ್ದಾನ. ಎಲ್ಲೋ ಸಮುದ್ರದ ನೀರನ್ನ ಮಳಿ ರೂಪದಾಗ ತನ್ನ ಮಣಿ ಬಾಗಿಲು ತನಕನೂ ಹಾಕ್ತಾನ. ಒಂದ್ ಕಾಳು ಏನಾರ ಜೇರ್ ಕರ್ತ ಕೈ ಜಾರಿ ಭೂಮಿಗೆ ಬಿತ್ತಂದ್ರ ಎಂತ ದೊಡ್ಡ ತೆನಿ ಆಗ್ತದ. ನಿರಂತರವಾಗಿ ಗಾಳಿ ಬೀಸಾಕತ್ತದ. ಇವತ್ತು ನಾವು ಕೋವಿಡ್ ಬಂದಂತ ಸಂದರ್ಭದೊಳಗ ಆಕ್ಸಿಜನ್ ಹಚ್ಕೊಂಡಿರ್ತಕ್ಕಂಥ ಉದಾಹರಣೆಗಳದಾವ. ಒಂದು ಆಕ್ಸಿಜನ್ಗೆ 15-20 ಸಾವಿರ ರೂಪಾಯಿ. ವಿಚಾರ ಮಾಡ್ರಿ, ನೀವು ಹುಟ್ಟಿ ಬಹುತೇಕ ಒಂದು 60 ವರ್ಷ, 20 ವರ್ಷ, 30 ವರ್ಷ ಆಗೈತಿ. ಎಷ್ಟು ಆಕ್ಸಿಜನ್ ನೀವು ಹಚ್ಕೋತಿದ್ರಿ? ಫ್ರೀಯಾಗಿ ಕೊಡಕತ್ತಾನ ಆಕ್ಸಿಜನ್, ಬದುಕ್ರಿ ಅಂತ ಹೇಳಿ. ಆದ್ರೆ ನಾವು ಏನು ಮಾಡಾಕತ್ತೀವಿ? ಬಂದಿರತಕ್ಕಂಥ ಕಾರ್ಯವನ್ನು ಮರಿತು ಅವರಿವರನ್ನ ಕಾಲು ಜಕ್ಕೊಂತ ಇರೋ ಬರೋ ಚಟ ಎಲ್ಲ ಮೈಗೆ ಹಚ್ಕೊಂಡು ಈ ಸಮಾಜದೊಳಗೆ ಕೆಟ್ಟವರಾಗಿ ಬದುಕೋದಕ್ಕಿಂತ ಪರಮಾತ್ಮನ ಸನ್ನಿಧಾನದೊಳಗೆ ಸನ್ಮಾರ್ಗದೊಳಗೆ ಒಂದಿಷ್ಟು ಬಂದಿರತಕ್ಕಂಥದನ್ನ ಅರಿತು ಹುಟ್ಟು ಸಾವು ಎರಡ ಮನುಷ್ಯನ ಜೀವನದೊಳಗ ಹುಟ್ಟುತ್ತೀವಿ, ಸಾಯ್ತೀವಿ. ಈ ಎರಡರ ನಡುವೆ ಏನೈತಲ್ಲ, ಇದು ಬದುಕೈತಿ. ಈ ಬದುಕನ್ನ ಹೆಂಗ ಬದುಕಬೇಕು? ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದ್ರು, ಎಂಥ ಶರಣರವರು, ನಮ್ಮ ವಿಜಯಪುರ ನಗರದ ಒಂದು ಮೇರ ಕಳಿಸ್ತಂತಿದ್ರು. ಅವ್ರ ಸನ್ನಿಧಾನದೊಳಗೆ, ಅವ್ರ ಸನ್ಮಾರ್ಗದೊಳಗೆ ಎಷ್ಟೋ ಜನ ಪುನೀತರಾಗಿ ಹೋದ್ರು. ಹೆಂಗ ಬದುಕಿದ್ರು? ಸರಳವಾಗಿ ಬದುಕಿದ್ರು. ಇರೋದು ಜೀವ, ಹೋಗೋದು ಜೀವ, ಈ ನಡಕ್ಕಿರುವಂಥ ಜೀವವನ್ನ ಸುಂದರವಾಗಿ ಬದುಕಬೇಕಾಗೈತಿ ನಾವೆಲ್ಲರೂ. ದಾನ, ಧರ್ಮ, ಪರೋಪಕಾರ, ಅವರನ್ನ ನೋವು ಮಾಡದೇವಂದ್ರೆ ನಾವು ಬದುಕಿರ್ತಕ್ಕಂಥದ್ದು ಬದುಕಲ್ಲ. ಯಾರ ಕಣ್ಣಾಗ್ರೆ ನಾವು ನೀರು ತರಿಸ್ತೇವಂದ್ರೆ ಅದು ಬದುಕಲ್ಲ. ಯಾರ ಜೀವನದೊಳಗರೆ ನಾವು ಕಂಟಕ ಆದೇವಂದ್ರೆ ಅದು ಬದುಕಲ್ಲ. ಯಾವುದೋ ಇರ್ತಕ್ಕಂಥ ಒಂದು ಕುಟುಂಬವನ್ನು ಒಡೆದೇವಂದ್ರೆ ಅದು ಬದುಕಲ್ಲ. ಎಂಥ ಬದುಕ? ಯಾರ ಕಣ್ಣಾಗ ನೀರು ಬರ್ತಾವೋ ಆ ನೀರನ್ನು ಒರೆಸ್ರಿ, ಅದು ನಿಜವಾದ ಸಂತರ ಬದುಕ. ಯಾರು ಮುಂದೆ ಒರಿತಿರ್ತಾರ ಅವ್ರಿಗೆ ಸಹಕಾರ ಮಾಡ್ರಿ, ಬರೇ ಸಹಕಾರ ಮಾಡ್ರಿ. ಸಹಕಾರ ಮಾಡಾಕ ನಿಮಗೆ ಆಗ್ಲಿಲ್ಲ ಅಂದ್ರ ಸುಮ್ಮಿರ್ರಿ, ಅವ್ರ ಕಾಲು ಜಗಬೇಡ್ರಿ, ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡಕ್ ಹೋಗ್ಬೇಡ್ರಿ. ಅದು ಸನ್ಮಾರ್ಗದ ಬದುಕಾಗ್ತದ.
ಇವತ್ತು ಯಾರೋ ಇವತ್ತ ನಮ್ಮ ಸರ್ ಡಾಕ್ಟರೇಟ್ ಕೊಟ್ಟಾರಂತ ಹೇಳಿ ಸಮಾಜದವರೆಲ್ಲರೂ ಸೇರೇವಂತ ಒಂದು ಸಹಕಾರ ಸನ್ಮಾನ ಮಾಡಿದೀವಿ. ಅವ್ರಿಗೆ ಎಷ್ಟು ಆನಂದ ಅನಿಸ್ತು, ನನ್ನ ಸಮಾಜದವ್ರು ನನ್ನನ್ನು ಗುರುತಿಸಿದ್ರು. ಇದು ಸಹಕಾರ ಮಾಡೋದು. ಸಹಕಾರ ಮಾಡಲಿಲ್ಲ ಅಂದ್ರೆ ಬಿಡ್ರಿ, ಅವ್ರಿಗೇನು ನೋವು ಆಗಂಗಿಲ್ಲ. ಹಂಗಂತ ಇವ್ರೇನು ತಗೊಂಡಾರ ಬಿಡು ಡಾಕ್ಟರೇಟ್ ಅಂತ ಅಂದ್ರೆ ಇದು ಶರಣರ ಬದುಕಾಗಂಗಿಲ್ಲ. ನೀವು ಬದುಕಿರತಕ್ಕಂಥ ಬದುಕು ಕೂಡ ವ್ಯರ್ಥ ಆಗ್ತದ. ಅಂಥದ್ರೊಳಗ ನಾವೆಲ್ಲ ಅರತು. ಇವತ್ತ ಅಪ್ಪಾಜಿಯವರು ಹೇಳಿದ್ರು, ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯ ಅನ್ನುವಂಥ ಒಂದು ಶಕ್ತಿ, ಎಂಥ ಶಕ್ತಿ, ಅಪಾರವಾಗಿರ್ತಕ್ಕಂಥ ಶಕ್ತಿ. ಅಂತ ಶಕ್ತಿಯುತ ಸಮಾಜದೊಳಗೆ ಬದುಕಿರ್ತಕ್ಕಂಥವ್ರು ನಾವು ನೀವೆಲ್ಲರೂ ಪುಣ್ಯವಂತರು. ಅಂತಿಂತ ಪುಣ್ಯವಂತರಲ್ಲ, ದೊಡ್ಡ ಪುಣ್ಯವಂತರು ನಾವು. ಇವತ್ತ ಒಬ್ಬ ಹಾಲು ಮತ ಸಮಾಜದವ ದಾರಿ ಮ್ಯಾಗ ಹಾಯ್ದು ಹೋಗ್ತಿದ್ದ ಅಂದ್ರ, ಒಂದ್ ಅಂಗಡಿ ಓಪನಿಂಗ್ ನಡೆದಿತ್ತಂದ್ರ ಕರೀತಾರ, ನೀ ಪೂಜಾರಿ ಅದಿ ಬಂದು ಬೋಣ್ಗಿ ಮಾಡಿ ಹೋಗಂತೇಳಿ. ಯಾಕೆ ಕರೀತಾರ? ನೀನು ಬದುಕಿದ ಅಂತ ಸಮಾಜದೊಳಗ, ನೀ ಹುಟ್ಟಿದ ಅಂತ ಸಮಾಜದೊಳಗ, ಅಂತ ಸಮಾಜದೊಳಗ ನೀ ಹುಟ್ಟಿ ನೀ ಕೆಡಕ್ ಮಾಡ್ಕೋತ ಹೊಂಟಿ, ನೀ ದಾರು ಕುಡ್ಕೋತ ಹೊಂಟಿ, ಸಿಗರೇಟ್ ಸೇದ್ಕೋತ ಹೊಂಟಿ, ಗುಟ್ಕ ಅಂತ ಇಂಥ ಚಟಕ್ ಮಾರು ಹೋಗಿ ನಡ್ಕ ನೀನು ಜೀವನ ಹಾಳು ಮಾಡ್ಕೊಂಡು ಹೊಂಟಿ ಅಂದ್ರ ಇದು ನೀ ಹುಟ್ಟಿರೋ ಕುಲಕ್ಕೂ ಅವಮಾನ, ನೀ ಇರೋ ಭೂಮಿ ಮ್ಯಾಗ ಬದುಕಿದ್ದು ಕೂಡ ಅವಮಾನ. ಹಂಗಾಗಿ ನಾವೆಲ್ಲರೂ ಒಂದು ದೊಡ್ಡ ಕನಸನ್ನ ಮಾಡೋಣ. ಇವತ್ತೆಲ್ಲ ಕೆಲವೊಂದಿಷ್ಟು ಮುಖಂಡರುಗಳೆಲ್ಲ ಅದಕ್ಕೆ ಜವಾಬ್ದಾರಿ ತಗೋತಾರ. ಈ ಭಾಗದೊಳಗೆ ಇದ ಪಶ್ಪುಲ್, ಹೌದಲ್ಲ, ಪಶ್ಪುಲ್ ಹತ್ರ 1-2 ಎಕರೆ ಜಮೀನನ್ನ, ಅರಿಕೇರಿ ಮತ್ತು ಪಶ್ಪುಲ್ದ ಮಧ್ಯೆ 1-2 ಎಕರೆ ಜಮೀನನ್ನ ಇದ ರೋಡಿಗೆ ಎಲ್ಲ ನಿಮ್ಮ ಸಹಕಾರದಿಂತ್ರ ನಾನು 1 ರೂಪಾಯಿ ತಂದು ಹಾಕಂಗಿಲ್ಲ, ಇಲ್ಲಿದು 1 ರೂಪಾಯಿ ತಗೊಂಡೋಗಿ ಎಲ್ಲಿ ಬೆಳೆಸಂಗಿಲ್ಲ. ಇಲ್ಲಿ ಸಹಕಾರ ಆಗಿದ್ದು, ಇಲ್ಲಿ ಸಂಗ್ರಹ ಆಗಿದ್ದು ಇಲ್ಲೇ ಬೆಳೆಸೋನು, ಇಲ್ಲೇ ಮೆರೆಸೋನು, ಇಲ್ಲೇ ನಿಮ್ಮ ಶಿಕ್ಷಣಕ್ಕಾಗ್ಲಿ ನಿಮ್ಮ ಆಧ್ಯಾತ್ಮಿಕ ಸಂಸ್ಕಾರಕ್ಕಾಗ್ಲಿ ಇಲ್ಲೇ ಬೆಳೆಸೋನು. ಇನ್ನೊಂದು ಏನು ಕನಸದ, ಯಾಕೆ ಶಿಕ್ಷಣ ಸಂಸ್ಥೆ ನಾವು ಮಾಡಬೇಕಾಗೈತೆ ಅಂದ್ರೆ, ಬರೇ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಮಾಡ್ಕೊಂತ ದುಡ್ಡು ಎತ್ತೋದು ಬೇಕಾಗಿಲ್ಲ, ನಮಗ ಸಂಸ್ಕಾರಯುತ ಶಿಕ್ಷಣ ಬೇಕಾಗ್ಯದ. ಎಂಥ ಸಂಸ್ಕಾರ? ಆಧ್ಯಾತ್ಮದ ಜೊತೆಗೆ ಇವತ್ತು ನಮ್ಮ ಮಕ್ಕಳೆಲ್ಲರೂ ನೀವು ದೊಡ್ಡ ದೊಡ್ಡ ಸಾಲಿಗೆ ಹೊರಗೆ ಹಾಕಿರ್ತೀರಿ, ಏನು ಕಲಿಸ್ತಾರಂದ್ರೆ ಬರೇ ಮಾರ್ಕ್ಸ್ ಕಾರ್ಡ್ ಹೆಚ್ಚಿಗೆ ತಗೋಬೇಕು, ಮಾರ್ಕ್ಸ್ ಹೆಚ್ಚಿಗೆ ತಗೋಬೇಕು ಅನ್ನೋದು ಅಷ್ಟೇ ಕಲಿಸ್ತಾರ. ಆದ್ರೆ ಸಮಾಜದೊಳಗೆ ನನ್ನ ಮಗ ಒಳ್ಳೆವಾಗಬೇಕಂತ ಕಲ್ಸಂಗಿಲ್ಲ. ಬಹಳ ಸಾಲಿ ಕಲ್ಸಿರ್ತಾರ, ಬೆಂಗಳೂರಿಗೆ ಮಗ ದುಡ್ಯಾಕಿರ್ತಾನ, ಮಕ್ಕಳನ್ನ ತಂದೆ ತಾಯಿಯರನ್ನ ಅನಾಥಾಶ್ರಮಕ್ಕೆ ಬಿಟ್ಟಿರ್ತಾರ. ಅಂತ ಶಿಕ್ಷಣ ಬೇಕಾಗಿಲ್ಲ ನಮಗ, ಒಂದು ಸಂಸ್ಕಾರಯುತ ಶಿಕ್ಷಣ. ಮಠದ ಪರಂಪರೆ ಒಳಗ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಆರಂಭ ಮಾಡಬೇಕು. ಒಂದು ಸಣ್ಣದಾಗಿರ್ತಕ್ಕಂಥ ಆಧ್ಯಾತ್ಮಿಕ ಕುಟೀರವನ್ನು ಕಟ್ಟಬೇಕು. ಮಾಳಿಂಗರಾಯರ ಪರಂಪರೆ ಇರಬಹುದು, ಮೈಲಾರಲಿಂಗ ಪರಂಪರೆ ಇರಬಹುದು, ಬೀರಲಿಂಗೇಶ್ವರ ಹಾಲು ಮತ ಪರಂಪರೆ, ಎಲ್ಲ ಶರಣರ ಇತಿಹಾಸವನ್ನ ನಿತ್ಯ ಸ್ಮರಿಸುವಂತ ಮಠ ನಿಮ್ಮ ಭಾಗದೊಳಗೆ ಆಗಬೇಕು ಅನ್ನೋಂಥ ಕನಸನ್ನ ಕಟ್ಕೊಂಡು ಬಂದಿದ್ದೀವಿ.
ಅಪ್ಪವ್ರು ಹೇಳ್ದಂಗ ನಮ್ಮ ಬಿಜಾಪುರ ಭಾಗಕ್ಕೆ ಅಲ್ಲಿ ಇಲ್ಲಿ ಜಾಗ ಕೊಡಕ್ ತಯಾರಾಗಿದ್ರು. ಆದ್ರೆ ನನ್ನ ಇಚ್ಛೆ ಆಗಿದ್ದು ಎಲ್ಲಿ ಕೊರತೆ ಅದ ಅಲ್ಲಿ ಕೊರತೆಯನ್ನು ಈಡೇರಿಸುವಂತ ಶಕ್ತಿ ಮಾಳಪ್ಪನಂತೆಕ್ಕದ, ನಾವು ಅಲ್ಲಿ ಬಂದು ನಿಂತೆ ಅದನ್ನ ಮಾಡ್ಬೇಕನ್ನೋಂಥ ಇಚ್ಛೆ ಇಟ್ಕೊಂಡು ಬಂದಿದ್ದೀವಿ. ಇವತ್ತ ಕೆಲವೊಂದಿಷ್ಟು ಮುಖಂಡರು ಅದನ್ನ ಜವಾಬ್ದಾರಿಯನ್ನು ತಗೊಂಡು ನಿಮ್ಮ ಹಳ್ಳಿ ಹಳ್ಳಿಗೆ ಬರ್ತಾರ, ನಿಮ್ಮ ಹಳ್ಳಿ ಹಳ್ಳಿಗೆ ಬರ್ತಾರ. ಮೊದಲ ಆ ಜಮೀನು ತಗೊಳಕ್ ಎಷ್ಟು ನಮಗೆ ಧನ ಸಹಾಯ ಬೇಕಾಗ್ಯದ ಅದನ್ನ ನೀವೆಲ್ಲರೂ ಕ್ರೋಢೀಕರಣ ಮಾಡಿ ಕೊಡ್ಬೇಕು. ಎದಕ್ಕೆದಕ್ಕೋ ನಾವು ಹಾಳು ಮಾಡ್ತೇವಿ. ಒಂದು ಸಲ ಒಂದು ಸಿಗರೇಟ್ ಜಗ್ಗಿ ಬಿಟ್ಟೇವಂದ್ರೆ ಎಷ್ಟೋ ಅದರ ಲೆಕ್ಕ ಇಟ್ಕೊಂಡು ಬಂದದ್ದು ವರ್ಷಕ್ಕೆ ಅದ್ರದ್ದು ಎಷ್ಟೋ ಹಾಳು ಮಾಡ್ತೀವಿ. ಆದ್ರೂ ನಮ್ಮ ಸಮಾಜಕ್ಕೆ ಮುಂದೊಂದು ದಿನ ಶಿಕ್ಷಣ ಸಂಸ್ಥೆ ದೊಡ್ಡದಾಗಿ ಬೆಳೀಲಿ, ನಮ್ಮ ಮಕ್ಕಳು ಶಿಕ್ಷಣ ಕಲೀಲಿ, ನಮ್ಮ ಭಾಗದೊಳಗೆ ಆಧ್ಯಾತ್ಮಿಕ ಸಂಸ್ಕಾರ ತಿಳಿಲಿ, ಬೆಳೀಲಿ ಅನ್ನೋ ವಿಚಾರಕ್ಕಾಗಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆ ಜಮೀನನ್ನು ಖರೀದಿ ಮಾಡೋದಕ್ಕೋಸ್ಕರ ನೀವು ಸಹಕಾರ ಮಾಡ್ರಿ. ಹೆಂಗ ಬರೇ ಸಹಕಾರ ಮಾಡಿ ದುಡ್ಡು ಕೊಟ್ಟು ಬಿಡಬೇಡ್ರಿ. ಆ ನಿತ್ಯವೂ ಕೂಡ ಅಲ್ಲಿ ಏನು ನಡೆದದ, ಮಠದ ವಿಚಾರಗಳು ಏನದಾವು, ಅಲ್ಲಿ ಬರೋದು ಹೋಗೋದು, ಯಾವುದೋ ಒಂದು ಸಣ್ಣ ಕಾರ್ಯ ಇತ್ತಂದ್ರೂ ನೀವು ಬರಬೇಕು. ನಿರಂತರವಾಗಿ ಮಠದ ಜೊತೆ ನಿಮ್ಮ ಸಂಪರ್ಕ ಇರಬೇಕು, ನಿಮ್ಮ ಜೊತೆ ಮಠದ ಸಂಪರ್ಕನು ಇಡಬೇಕು. ಅದರಿಂದ ಈ ಭಾಗದೊಳಗೆ ಏನು ಆ ಮಾಳಿಂಗರಾಯನ ಇಚ್ಛೆ ಆಗೈತಿ, ಆ ಮೈಲಾರ ಮಲ್ಲಯ್ಯನ ಪಾದ ಸ್ಪರ್ಶವಾಗಿರ್ತಕ್ಕಂಥ ಪವಿತ್ರ ಜಾಗ ಅದು. ಅಲ್ಲೇ ಹಿಂದ್ಗಡೆ ಮೈಲಾರಲಿಂಗದ ಒಂದು ಸಣ್ಣ ಬೆಟ್ಟನೂ ಐತಿ. ಮೊದಲು ಅಲ್ಲೇ ಮೈಲಾರಲಿಂಗ ಬಂದು ಪಾದವನ್ನಿಟ್ಟು ಹೋಗಿದ್ದಾನನ್ನುವಂಥ ಹಿನ್ನೆಲೆ ಕೂಡ ಐತವ. ಅಂತ ಒಂದು ಜಾಗದೊಳಗ ಆ ಪರಮಾತ್ಮನೇ ಆಶೀರ್ವಾದ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾನ. ನಿಮ್ಮೆಲ್ಲರ ಸಹಕಾರದಿಂತ್ರ ಇವತ್ತಲ್ಲಿ ಮಠ ಆಗಬೇಕಾಗಿತ್ತಂದ್ರ ಒಬ್ಬಿಬ್ಬರ ಸಹಕಾರದಿಂತ್ರ ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಸಹಕಾರದಿಂತ್ರ ಅಲ್ಲಿ ಮಠ ಆಗಬೇಕಾಗ್ಯದ. ಯಾರು 10,000ಕ್ಕಿಂತ ಹೆಚ್ಚಿಗೆ ಕೊಡ್ತಾರ ಅವರೆಲ್ಲರ ಹೆಸರು ಆ ಬೋರ್ಡದೊಳಗ ನಿರಂತರವಾಗಿ ಆ ಮಠ ಆರಂಭ ಆದಾಗಿನ ಹಿಡ್ಕೊಂಡು ಕೊನೆಯವರೆಗೂ ಕೂಡ ಅದು ನಿಮ್ಮ ಮಕ್ಕಳು ಮರಿಮಕ್ಕಳು ನೋಡೋ ಹಂಗೂ ಕೂಡ ನಿಮ್ಮ ಹೆಸರಲ್ಲಿ ಇರ್ತದ 10,000ಕ್ಕಿಂತ ಹೆಚ್ಚು ಕೊಟ್ಟವ್ರಿಗೆ. ಹಾಗೆ ಯಾರ್ಯಾರು ನೀವು ಹಣ ಕೊಟ್ರ ಈಗ ಮೊದಲು ನಾವು ಜಾಗ ಖರೀದಿ ಮಾಡ್ಬೇಕಾಗ್ಯದ. ಜಾಗ ಖರೀದಿ ಮಾಡ್ಕೊಂಡೇವಂದ್ರ ಸರ್ಕಾರದಿಂತ್ರ ಆಗಿರ್ಬೋದು, ಕೆಲವೊಂದಿಷ್ಟು ಇಲಾಖೆದಿಂತ್ರ ನಮಗೆ ಕಟ್ಟಡ ಮಾಡಕ್ಕ ಹಾಗೂ ಶಿಕ್ಷಣ ಸಂಸ್ಥೆ ಮಾಡಕ್ಕ ಅನುದಾನ ಕೊಡ್ತಾರ. ನಾವು ಜಾಗಾನೇ ಇಲ್ಲ ಅಂದ್ರೆ ನಾವೇನೋ ಮಾಡಕ್ ಆಗಂಗಿಲ್ಲ. ಮೊದಲು ನಮಗೆ ಜಾಗ ಬೇಕಾಗ್ಯದ. ಜಾಗಕ್ಕೆ ಒಂದಿಷ್ಟು ಲಕ್ಷ ರೂಪಾಯಿ ಎಷ್ಟೋ ಅದು ಹೇಳ್ತಾರ. ಅದೆಲ್ಲರೂ ಕೂಡ ನೀವು ಹ್ಞೂ ಅಜಾರ ಮಾಡ್ತೇವೆ ಬರ್ರಿ ಅಂತಂದಾಗ ಮಾತ್ರ ಅದಕ್ಕೆ 29 ಲಕ್ಷ ರೂಪಾಯಿ ಅದಕ್ಕೆ ಬೇಕಾಗ್ಯದ. ಕೆಲವೊಂದಿಷ್ಟು ಜನ ಬೆಂಗಳೂರು ಭಾಗದಾಗ ನಿಮ್ಮಲ್ಲಿ ಇರ್ತಕ್ಕಂಥವ್ರು, ಬೆಂಗಳೂರಿಗೆ ದುಡ್ಯಾಕ ಹೋದಂಥವ್ರು, ಅವರು ಒಂದು ಟೀಮನ್ನು ಮಾಡಿಕೊಂಡು ಅಲ್ಲಿಂದ ಕೂಡ ಹಣ ಕ್ರೋಢೀಕರಣ ಮಾಡ್ಕೊಂಡು ಬರ್ತೇವೆ ಅಂತ ಹೇಳ್ಯಾರ. ಈ ಭಾಗದಾಗೂ ಕೆಲವೊಂದಿಷ್ಟು ಮುಖಂಡರು ಕೆಲವೊಂದಿಷ್ಟು ನಿಮ್ಮ ಹಳ್ಳಿ ಹಳ್ಳಿಗೆ ಒಂದಿಷ್ಟು ಬುಕ್ಕಾಗಳು ಕೊಡ್ತೇವೆ. ಆ ಬುಕ್ಕಾಗಳದಾಗ ಯಾರ್ಯಾರು 10,000ಕ್ಕಿಂತ ಹೆಚ್ಚು ಕೊಡ್ತಾರ ಅವ್ರ ಹೆಸರನ್ನು ಬರ್ಕೋತೀವಿ. ಯಾರು 1,000 ಕೊಡ್ತಾರ, 2,000 ಕೊಡ್ತಾರ. ಇದು ಮಠ ಆಗಾಕತ್ತೈತಿ, ಇದೇನೋ ಜಾತ್ರೆ ಆಗಾಕತ್ತಿಲ್ಲ. ಜಾತ್ರೆ ಆಯ್ತಂದ್ರೆ 100 ರೂಪಾಯಿ 11 ರೂಪಾಯಿ ಕೊಡುವಂಥದ್ದು ನಡೀತಾವು. ಅದ್ರ ಮಠಕ್ಕೆ ಏನು ಕೊಡಬೇಕು, ಹೆಂಗೆ ಇರಬೇಕು ಅನ್ನೋಂಥದ್ದು ನೀವೆಲ್ಲರೂ ಅರಿತು ಆ ಮಠ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾಗಿತ್ತಂದ್ರೂ ಕಾರಣ ನೀವೇ ಆಗ್ತೀರಿ. ಅದು ಬೆಳೆದೇ ಇದ್ರೂ ಕೂಡ ಕಾರಣ ನೀವೇ ಆಗ್ತೀರಿ. ನಿಮ್ಮ ಭಾಗದೊಳಗೆ ಶಿಕ್ಷಣ ಸಂಸ್ಥೆ ಮಾಳಿಂಗರಾಯರ ಮಠಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೋರ್ಕೊಂಡು ನಾನು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.